Hi friends, welcome back to my Lachi vlogs. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವು ಕೂಡ ಸಖತ್ತಾಗಿದ್ದೀವಿ. ಸೊ ಸಮ್ಮರ್ ಹಾಲಿಡೇಸಲ್ಲಂತೂ ಸಖತ್ ಎಂಜಾಯ್ ಮಾಡ್ತಾಯಿದ್ದೀವಿ. ಹಾಗಾಗಿ ವಿಡಿಯೋ ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡೋಕ್ಕೆ ಆಗ್ತಾಯಿಲ್ಲ. ಹಾಗೆ ಚಿನ್ಮಯು ಸಹ ಬೆಳೀತಾ ಇರೋದ್ರಿಂದ ಅವನು ತುಂಬಾ ಕಾಟ ಕೊಡ್ತಾನೆ. ಮಲಗಿದಾಗಷ್ಟೇ ನಾವನ್ನ ಕೆಲಸ ಮಾಡ್ಕೊಬೇಕು, ಎದ್ದಿದ್ದಾಗ ಮಾತ್ರ ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು, ಅವನ ಜೊತೆ ಆಟ ಆಡಬೇಕು. ಸೊ ಈ ರೀತಿ ಇರುತ್ತೆ. ಹಾಗಾಗಿ ವಿಡಿಯೋ ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ. ಹಾಗೆ ನನ್ನ ಅಕ್ಕನ ಮಕ್ಕಳೆಲ್ಲ ಬಂದಿದ್ದರು, ಒಂದು ಫಿಫ್ಟೀನ್ ಡೇಸ್ ಇಲ್ಲೇ ಇದ್ದರು. ಅವ್ರನ್ನೆಲ್ಲ ನೋಡಿಕೊಂಡು ವಿಡಿಯೋ ಎಲ್ಲ ಮಾಡಿಕೊಂಡು ಎಡಿಟ್ ಮಾಡಿ ವಾಯ್ಸ್ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಸಾರಿ. ಓಕೆ ಫ್ರೆಂಡ್ಸ್, ನಿನ್ನೆ ತಾನೇ ಎಲ್ಲರಿಗೂ ಊರಿಗೆ ಹೋದರು. ಸೊ ಯಾವ ಬೇಜಾರು, ತುಂಬ ಬೇಜಾರಾಯಿತು. ಒಬ್ಬರೊಬ್ಬರೇ ಅಮ್ಮ ಮನೆಗೆ ಹೋಗಿದ್ವಿ ನಿನ್ನೆ. ಅದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಮುಂದಕ್ಕೆ ಖಂಡಿತವಾಗ್ಲೂ ಯಾವ ರೀತಿ ಇತ್ತು ಅಂತ. ನನ್ನ ಅಕ್ಕಂದಿರ ಜೊತೆ ನಮ್ಮ ಅಮ್ಮವ್ರ ಮನೇಲಿ ಹೋಗಿದ್ದು ಒಬ್ಬರೊಬ್ಬರೇ ತುಂಬ ಬೇಜಾರಾಯಿತು. ಸೊ ಈ ರೀತಿ ನನ್ನ ಮಕ್ಕಳು ಅಷ್ಟೇ, ಅಕ್ಕನ ಮಕ್ಕಳೆಲ್ಲ ಬಂದಿದ್ದಾಗ ನಮ್ಮ ಮನೇಲಿ ಹದಿನೈದು ದಿವಸ. ಸೊ ಹುಡುಗರ ಜೊತೆ ಆಟ ಆಡಲಿ, ಹುಡುಗರ್ಗು ಇಬ್ಬರೇ ಇದ್ದರೆ ಒಂಥರ ಬೇಜಾರು. ಲಹರ್ ನೀನು ಮತ್ತು ಚಿನ್ಮಯ ಅವ್ರಿಗೂ ಒಂಚೂರು ಬೇರೆ ಹುಡುಗರ ಜೊತೆ ಆಟ ಆಡ್ತಾಯಿದ್ರೆ ಸೊ ಅವ್ರಿಗೊಂಥರ ಮೈಂಡೆಲ್ಲ ಫ್ರೆಶ್ ಆಗುತ್ತೆ ಅಂದ್ಬಿಟ್ಟು ನಾನೇ ಕರ್ಕೊಂಬಂದು ಇರಿಸ್ಕೊಂಡಿದ್ದೆ ನನ್ನ ಅಕ್ಕನ ಮಕ್ಕಳನ್ನೆಲ್ಲ. ಸೊ ಹದಿನೈದು ದಿವಸ ಇದ್ದರು, ನನಗೆ ಬೇಜಾರು. ಅವರೆಲ್ಲ ಮತ್ತೆ ಊರಿಗೆ ಹೋದಾಗೆಲ್ಲ ಒಂಥರ ಆಗುತ್ತೆ, ಜೊತೆಗಿದ್ದು ಆಮೇಲೆ ಹೋಗ್ತಾಯಿದ್ರೆ. ಸೊ ಅವ್ರ ಜೊತೆ ಯಾವ ರೀತಿ ಇತ್ತು ಸಂಡೇ ಅಂತ ತೋರಿಸ್ತೀನಿ. ಹಾಗೆ ಒಂದೆರಡು recipe ಮಾಡಿದ್ದೆ ಅವತ್ತಿನ ದಿವಸ, ಯಾವ ರೀತಿ ಇತ್ತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿ. ಯಾರಿಗೆಲ್ಲ ಒಂದು ವಿಡಿಯೋ ಇಷ್ಟ ಆಗುತ್ತೋ please like, share and comment. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಸಂಡೇ ಮಾರ್ನಿಂಗ್ ಎದ್ದಿದ ತಕ್ಷಣವೇ ಹಾಲೆಲ್ಲ ಕಾಯಿಸಿ ಮಕ್ಕಳಿಗೆಲ್ಲ ಹಾಲು ಕೊಟ್ಟು ನಂತರ ನಾನು ಹಾಲೆಲ್ಲ ಕುಡಿದು ನನ್ನ ಹಸ್ಬೆಂಡ್ ಆಫೀಸ್ಗೆ ಹೋಗೋ ಟೈಮ್ ಏಯ್ಟ್ ತರ್ಟಿಗೆಲ್ಲ ಟಿಫನ್ ಮಾಡಬೇಕು. ಸೊ ಅವ್ರು ಹಾಲೇ ಆಗಲಿ ಕಾಫಿ ಆಗಲಿ ಏನೂ ತೊಗೊಳಲ್ಲ ಮಾರ್ನಿಂಗು. ಅವರಿಗೆ ಡೈಲಿ ಯಾವ ರೀತಿ tiffin eight thirty nine ಓ ಕ್ಲಾಕೆಲ್ಲ ಮಾಡ್ತಾರೋ ಆ ರೀತಿ ಮಾಡಬೇಕು. ಸೊ ಅವ್ರಿಗೆ ಅಂದ್ಬಿಟ್ಟು ಬೇಗನೆ ಟಿಫನ್ನು ಮಾಡಬೇಕು. ಸಂಡೇನೂ ಅಷ್ಟೇ. ನಾನು egg rice ಮಾಡೋಣ ಅಂದ್ಕೊಂಡಿದ್ದೀನಿ. ಅದರಲ್ಲಿ ನನ್ನ ಒಂದು ದಿವಸ ಫಸ್ಟು ನನ್ನ ಅಕ್ಕನ ಮಗಳು ದೊಡ್ಡೋಳು, ಹಾಗೆ ನನ್ನ ಚಿಕ್ಕಕ್ಕನ ಮಗಳು ಬಂದಿದ್ಲು. ಆವಾಗ egg rice ಮಾಡಿಕೊಟ್ಟಿದ್ದೆ. ಇನ್ನೊಬ್ಳು ಬಂದಿರಲಿಲ್ಲ, ಅಮ್ಮವ್ರ ಮನೆಗಿದ್ಲು. ಅವಳು ಬಂದಮೇಲೆ ಚಿಕ್ಕಿ ಅವ್ರಿಗೆ ಮಾತ್ರ egg rice ಮಾಡಿಕೊಟ್ಟಿದ್ದೆ, ನನಗೆ ಮಾಡಿಕೊಟ್ಟಿಲ್ಲ ಅಂದ್ಲು. ಸೊ ಹಾಗಾಗಿ ಭಾನುವಾರ ಎಲ್ಲರಿಗೂ egg rice ಮಾಡ್ತಾನೆ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನನ್ನ ಹಸ್ಬೆಂಡು ಇರಲಿಲ್ಲ ಆವತ್ತಿನ ದಿವಸ, ಮಧ್ಯಾಹ್ನ ಮಾಡ್ಕೊಂಡು ತಿಂದಿದ್ದು ಒಂದು ದಿವಸ. ಹಾಗಾಗಿ ಅವ್ರಿಗೂ ತಿನ್ನಂಗಾಗುತ್ತೆ ಅಂದ್ಬಿಟ್ಟು ಅವ್ರು ಆಚೆ ಆಗಲಿ ಎಲ್ಲೇ ಆಗಲಿ ತಿನ್ನಲ್ಲ ಅವರು egg rice ಎಲ್ಲ. ಸೊ ಹಾಗಾಗಿ ಮನೆಗೆ ಮಾಡಿಕೊಡು, ನಿನ್ನೆ ಚೆನ್ನಾಗಿ ಮಾಡ್ತೀಯ ಅಂತ ಇರ್ತಾರೆ. ಸೊ ಹಾಗಾಗಿ ಸಂಡೇ egg rice ಮಾಡೋಣ ಅಂದ್ಬಿಟ್ಟು ಮಾರ್ನಿಂಗು ಎಲ್ಲ ಹಚ್ಚಿಟ್ಟಿದ್ದೀನಿ, ಅವರೇ ಹಚ್ಕೊಟ್ರು. ಅನ್ನಕ್ಕೂ ಕೂಗಕ್ಕಿಟ್ಟಿದ್ದೀನಿ. ಸೊ ಹಾಲೆಲ್ಲ ಕುಡಿದ್ಬಿಟ್ಟು ಮಾಡಿಕೊಡ್ಬೇಕು. ಯಾವ ರೀತಿ ಮಾಡಿದೆ ಅಂತ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ನಾನೊಂದು ಎರಡು ಮೂರು ಥರ ಮಾಡ್ತೀನಿ egg rice.
ಸಾಸ್ಗಳಿಲ್ಲ ಅಂದರೂ ಮಾಡ್ತೀನಿ, ಹಾಗೇನು ಸಿಂಪಲಾಗಿ ಮಾಡ್ಕೊಬೋದು, ಈ ರೀತಿ ಮಾಡ್ತೀನಿ. ಇವತ್ತು ಅವತ್ತು ಯಾವ ರೀತಿ ಮಾಡಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿ. ಓಕೆ ಫ್ರೆಂಡ್ಸ್, ಹಾಲೆಲ್ಲ ಕುಡ್ದಿದ್ದಾಯಿತು. ಮೊಟ್ಟೆನ ನಾನು ಒಂದು ಬೌಲ್ಗೆಲ್ಲ ಒಡೆದಿಟ್ಕೊತಾ ಇದ್ದೀನಿ, ಯಾಕೆಂದರೆ ಒಂದೇ ಒಂದೇ ಒಡೆಯೋಕ್ಕೆ ನನಗೆ ಅಷ್ಟಾಗಿ ಫಾಸ್ಟಾಗಿ ಬರೋಲ್ಲ. ಸೊ ಹಾಗಾಗಿ ಬಟ್ ಬಟ್ಲಿಗೆ ಎಲ್ಲನೂ ಒಡೆದಿಟ್ಕೊಂಡ್ರೆ ಈಸಿ ಆಗುತ್ತೆ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಹಾಗೆ ಒಂದು ಅರ್ಧ ಅರ್ಧ ಮಾಡ್ಕೊತಾ ಇದ್ದೀನಿ, ಏಕೆಂದರೆ ಒಂದೇ ಸಲ ಅಷ್ಟು ಜನಕ್ಕೂ ದೊಡ್ಡ ಬಾಣಲಿ ಇಕ್ಕಿ ಮಾಡೋಕ್ಕೆ ಬರೋಲ್ಲ ನನಗೆ. ಚಿಕ್ಕ ಬಾಣಲಿ ಇದೆ ಮನೆಯಲ್ಲಿ, ಹಾಗಾಗಿ ಅದರಲ್ಲಿ ಒಂದು ಮೂರು ಮೂರು ಜನಕ್ಕಾಗಷ್ಟು ಮಾಡ್ಬೋದು. ಅದಕ್ಕೆ ಒಂದು ಅರ್ಧ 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 ಫಸ್ಟ್ ಅರ್ಧ ಮಾಡ್ತಿದ್ದೀನಿ, ಯಾಕಂದರೆ ನಾವು ಬೇರೆ ಇವಾಗ ಜಸ್ಟ್ ಹಾಲು ಕುಡ್ದಿದ್ದಲ್ವ, ಹಾಗಾಗಿ ಫಸ್ಟ್ ನನ್ನ ಹಸ್ಬೆಂಡ್ಗೆ ಅವ್ರಿಗೆ ಟಿಫನಿಗೆ ಕೊಟ್ಬಿಟ್ಟು ನಾವು ಒಂಚೂರು ಲೇಟಾಗಿ ಮಾಡ್ಕೊಳೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಫಸ್ಟಾಗಿ ಒಂದು ಬಾಣಲಿ ಇಟ್ಕೊಂಡು ಒಂದು ತಪ್ಪ ದಪ್ಪ ತಳ ಇರಬೇಕು ಬಾಣಲಿ, ಯಾವತ್ತೇ ಆಗಲಿ ಎಗ್ ರೈಸ್ಗಾಗಲಿ ಫ್ರೈಡ್ ರೈಸ್ಗಾಗಲಿ ಮಾಡೋವಾಗ. ಸ್ಟೀಲ್ದಾಗಲಿ ಯಾವುದಾದ್ರೂ ಯೂಸ್ ಮಾಡಬಾರ್ದು, ಅಲ್ಯೂಮಿನಿಯಮ್ದು ಅಥವಾ ಐರನ್ದು ಈ ಥರ ಇದ್ದರೆ ಯೂಸ್ ಮಾಡಿದ್ರೆ ಅದರಲ್ಲಿ ಚೆನ್ನಾಗಿ ಮಾಡ್ಬೋದು. ಸೊ ನಾನು ಹಾಗೆ ಅಲ್ಯೂಮಿನಿಯಮ್ದು ಇಟ್ಕೊಂಡಿದ್ದೀನಿ. ಅದರಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ನಂತರ ಬೆಳ್ಳುಳ್ಳಿ ಕಟ್ ಮಾಡಿಕೊಂಡಿದ್ದೆ ಸಣ್ಣ ಸಣ್ಣದಾಗಿ, ಅದನ್ನು ಹಾಕಿ ಫ್ರೈ ಮಾಡಿ ನಂತರ ಒಂದು ಈರುಳ್ಳಿನ ಸಣ್ಣಗೆ ಹಚ್ಚಿಟ್ಕೊಂಡಿರ್ಬೇಕು, ಅದನ್ನು ಹಾಕಿ ಮೆಣಸಿನ್ಕಾಯಿನೂ ಹಾಕಿ ಹಸಿಮೆಣ್ಸಿನ್ಕಾಯಿ ಒಂದು ಆರು ಏಳು ಹಾಕ್ತಾಯಿದ್ದೀನಿ. ಸೊ ಆಮೇಲೆ ಈ ಕ್ಯಾಪ್ಸಿಕಮ್ನ ಸ್ಲೈಸಾಗಿ ಹಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ಬಿಟ್ಟು ಫ್ರೈ ಮಾಡಬೇಕು. ನಾನೇ ಕ್ಯಾಪ್ಸಿಕಮ್ಮು ಹಾಫ್ ಬಾಯ್ಲ್ ಥರ ಆಗಬೇಕು, ತಿನ್ನೋವಾಗ ಎಗ್ ರೈಸ್ ಆಗಲಿ ಫ್ರೈಡ್ ರೈಸ್ ಆಗಲಿ ಕ್ರಂಚಿಯಾಗಿ ಸಿಗಬೇಕು, ಚೆನ್ನಾಗಿರುತ್ತೆ ತಿನ್ನೋಕ್ಕೇ. ಸೊ ಈ ರೀತಿ ಒಂದು ಹಾಫ್ ಬಾಯ್ಲ್ ಥರ ಮಾಡಿಕೊಂಡು ನಂತರ ಒಂದು ಅರ್ಧ ಮೊಟ್ಟೆ ಇಲ್ಲಿ ಹಾಕ್ತಿದ್ದೀನಿ, ಯಾಕಂದರೆ ನಾನು ಎರಡು ಟೈಮ್ ಮಾಡ್ಕೊತೀನಿ ಅನ್ನಲ್ಲ, ಹಾಗಾಗಿ ಅರ್ಧ ಮೊಟ್ಟೆ ಹಾಕ್ತಾಯಿದ್ದೀನಿ. ಮೊಟ್ಟೆ ಹಾಕ್ಬಿಟ್ಟು ಗ್ಯಾಸ್ ಫ್ಲೇಮ್ನ ಜೋರಾಗಿ ಇಟ್ಕೊಂಡು ಚೆನ್ನಾಗಿ ಹುರಿಬೇಕು ಆ ಮೊಟ್ಟೆನ. ನಂತರ ಒಂದು ಇಷ್ಟೇ ಇಷ್ಟು ಉಪ್ಪು ಹಾಕಬೇಕು. ಅನ್ನಕ್ಕೆ ಹಾಕಿರ್ತೀವಿ, ನೋಡ್ಕೊಂಡು egg rice ಮಾಡ್ಕೊಬೇಕು, ಯಾಕಂದರೆ ಅನ್ನಕ್ಕೂ ಹಾಕಿರ್ತೀವಲ್ಲ, ಹಾಗಾಗಿ ನನಗೆ ಉಪ್ಪು ಮೊಟ್ಟೆಗೆ ಹಿಡಿಯೋಷ್ಟು ಮಾತ್ರ, ಮೊಟ್ಟೆಗೆಲ್ಲ ಟೇಸ್ಟ್ ಉಪ್ಪು ಎಲ್ಲ ಹಿಡಿಬೇಕಲ್ಲ, ಹಾಗಾಗಿ ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ನಂತರ ರೈಸ್ ಹಾಕ್ಕೊಬೇಕು. ನಾನಿಲ್ಲಿ ಸೋನಾ ಮಸೂರಿ ಅಕ್ಕಿನ ಯೂಸ್ ಮಾಡ್ತಾಯಿರೋದು. ನೈಟು ಸ್ವಲ್ಪ ಅನ್ನ ಉಳಿದಿತ್ತು, ಅದನ್ನು ಹಾಕ್ತಾಯಿದ್ದೀನಿ. ಅನ್ನ ಎಲ್ಲ ಹಾಕಿ ನಂತರ ಪೆಪ್ಪರ್ ಪೌಡ್ರ್ ಇರುತ್ತಲ್ಲ ಅದನ್ನು ಹಾಕ್ಬಿಟ್ಟು ನೀವು ಎಷ್ಟು ಮಾಡ್ಕೊತೀರೋ ಅದ್ರ ಮೇಲೆ ಇದು ಕ್ವಾಂಟಿಟಿ ಎಷ್ಟು ಹಾಕಬೇಕು ಅಂತ ಹೇಳ್ಬೋದು. ನಾನಿಲ್ಲಿ ಒಂದು ಮೂರು ಜನಕ್ಕೆ ಆಗಷ್ಟು ಒಂದು ಸಲ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ನಾನು soya sauce one table spoon, ಹಾಗೆ ಬ್ಲ್ಯಾಕ್ ಪೆಪ್ಪರ್ ಪೌಡ್ರು ಒಂದು ಟೇಬಲ್ ಸ್ಪೂನ್, ಹಾಗೆ ವೈಟ್ ಪೆಪ್ಪರ್ ಪೌಡ್ರ್ ಇದ್ದರೆ ಅದು ಒಂದು ಅರ್ಧ ಟೇಬಲ್ ಸ್ಪೂನ್ ಹಾಕ್ತಾಯಿದ್ದೀನಿ. ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾನಂತೂ egg rice ಫ್ರೈಡ್ ರೈಸ್ ಮಾಡುವಾಗ ನನ್ನ ಕೈಯೇ ನೋವು ಬಂದುಬಿಡುತ್ತೆ ಅಷ್ಟಾಗಿ, ಯಾಕಂದರೆ ಅದನ್ನು ಚೆನ್ನಾಗಿ ಮಿಕ್ಸ್ ಕೊಡಬೇಕು, ಆವಾಗೇನೆ ಟೇಸ್ಟ್ ಮಾತ್ರ ಸಖತ್ತಾಗಿ ಬರೋದು. ಅದು ಗ್ಯಾಸ್ ಫ್ಲೇಮ್ನ ಜೋ ಹೈ ಫ್ಲೇಮಲ್ಲಿ ಇಟ್ಟು ಚೆನ್ನಾಗಿ ಒಂದು ಮಿಕ್ಸ್ ಕೊಡಬೇಕು. ಆವಾಗ ಏನು ಒಂದು ಎಗ್ ರೈಸು ಟೇಸ್ಟ್ ಮಾತ್ರ ಸಖತ್ತಾಗಿ ಬರುತ್ತೆ. ಈ ರೀತಿ ಫ್ರೆಂಡ್ಸ್, ಇಷ್ಟೇ ನಾನು egg rice ಮಾಡೋದು. ಒಂದು ಎರಡು ಮೂರು ಥರ ಮಾಡ್ತೀನಿ, ಬಟ್ ಇದು ಒಂದು ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸಖತ್ತಾಗೂ ಬಂದಿತ್ತು. ನಂತರ ಲಾಸ್ಟಿಗೆ ಒಂದು ಈರುಳ್ಳಿನ ಸ್ಲೈಸಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡು ತಿಂತಾಯಿದ್ರೆ ಸೇಮ್ ನಾವು ಆಚೆ ಏನು ತಿನ್ನೋದೇ ಬೇಡ, ಅದೇ ಟೇಸ್ಟ್ ಬರುತ್ತೆ. ಇಷ್ಟು ನಾನು ಈ ರೀತಿ egg rice ಮಾಡಿದ್ದೆ. ಟೇಸ್ಟ್ ಮಾತ್ರ ಹುಡುಗರೆಲ್ಲ ಸಕ್ಕತ್ತಾಗಿ ಚಿಕ್ಕಿ ಅಂತಾಯಿದ್ರು ಈ ಥರ. ಸೊ ನನ್ನ ಹಸ್ಬೆಂಡ್ಗೆ ಹಾಕಿ ಹಂಗೆ ಕೊಡ್ತಾಯಿದ್ದೀನಿ ಟಿಫನ್. ಅವರು ಹೊಟ್ಟೆ ಹಸ್ಕೊಂಡಿದ್ರು, ನೈನ್ ಓ ಕ್ಲಾಕ್ ಆಗಿಬಿಟ್ಟಿತ್ತು. ಅವ್ರಿಗೆ ಟಿಫನ್ ಹಂಗೆ ಹಾಕ್ಕೊಡ್ತಾಯಿದ್ದೀನಿ. ನಾನು ಆಮೇಲೆ ಅವ್ರಿಗೆ ಟಿಫನೆಲ್ಲ ಹಾಕ್ಕೊಟ್ಬಿಟ್ಟು ಚಿನ್ಮಯಿಗೆ ಕೆಂಪಕ್ಕಿ ಸರಿ ಮಾಡೋಣ ಅಂತ ಮಾಡಿಟ್ಕೊತಾಯಿದ್ದೀನಿ. ನನ್ನ ಅಕ್ಕನ ಮಗಳು ದೊಡ್ಡೋಳಿರೋದ್ರಿಂದ ನನಗೆ ತುಂಬಾ ಎಲ್ಪ್ ಆಯಿತು ಅಂತ ಹೇಳ್ಬೋದು. ಪಾಪ ಏನೇ ಒಂದು ನಾನು ಸರಿ ಮಾಡುವಾಗ ಚಿಕ್ಕಿ ನಾನೇ ಮಾಡಿಕೊಡ್ತೀನಿ ಅಂತ ಹೇಳೋಳು, ಅವಳಿಗೊಂಥರ ಖುಷಿ ಮಾಡೋಕ್ಕೆ. ಸೊ ತಿರುಗಿಸೋಡು ನಾನೆಲ್ಲ ಹಾಕ್ಕೊಡ್ತಾಯಿದ್ದೆ ಪೌಡ್ರೆಲ್ಲ ಹಾಕಿ. ಸೊ ನಾನು ಕೆಂಪಕ್ಕಿ ರೀಸೆಂಟಾಗಿ ಕೆಂಪಕ್ಕಿ ಸರಿ ಕೆಂಪಕ್ಕಿ ಸರಿ ಹಸಿಟ್ಟು ಹಾಗೆ ಮಿಕ್ಸ್ ಕಾಳು ಹಾಕ್ಬಿಟ್ಟು ಒಂದು ಸರಿ ಹಸಿಟ್ಟು ಮಾಡಿಕೊಂಡಿದ್ದೀನಿ. ಅವನಿಗೆ ಇನ್ನು ಮುಂದಕ್ಕೂ ಸ್ವಲ್ಪ ಸ್ವಲ್ಪ ಸರಿ ತಿನ್ನಲ್ಲ, ಯಾಕಂದರೆ ಟೇಸ್ಟ್ ನನಗೆ ಅನ್ನ ಸಾಂಬಾರೆಲ್ಲ ತಿನ್ಸೋಕ್ಕೆ ರೂಢಿ ಮಾಡಿದ್ದೀನಲ್ವ. ಪಲಾವ್ ಮಾಡಿದ್ರೆ ಪಲಾವು, ಅನ್ನ ಸಾಂಬಾರು ಮಾಡಿದ್ರೆ ಅನ್ನ ಸಾಂಬಾರು, ಈ ಥರ ತಿನ್ನಿಸ್ತೀನಿ. ಹಾಗಾಗಿ ಸರಿ ಅವ್ನಿಗೆ ಅಷ್ಟಾಗಿ ಇನ್ಮೇಲೆ ಇಷ್ಟಪಡಲ್ಲ. ಕೆಂಪಕ್ಕಿ ಸರಿ ಫೇವ್ರೇಟ್ ಅವನಿಗೆ, ತುಂಬ ಇಷ್ಟಪಟ್ಟು ತಿಂತಾನೆ. ಅದಕ್ಕೆ ಪಿಸ್ತಾ, ಗೋಡಂಬಿ, ದ್ರಾಕ್ಷಿ, ಸಾರಿ ದ್ರಾಕ್ಷಿ ಅಂತೀನಿ, ಪಿಸ್ತಾ, ಗೋಡಂಬಿ, ಬಾದಾಮಿ ಹಾಕಿ ಕೆಂಪಕ್ಕಿ ಹುರಿದ್ಬಿಟ್ಟು ಏಲಕ್ಕಿ ಕಾಯಿನ ಹಾಕಿ ಮಾಡ್ಕೊಂಡಿದ್ದೀನಿ. ನೀವು ಚೆನ್ನಾಗಿರುತ್ತೇನೋ ಇಷ್ಟಪಟ್ಟು ತಿಂತಾನೆ. ಡಾಗ್ ವೆಯ್ಟು ಅಷ್ಟು ಸ್ವಲ್ಪ ಕಮ್ಮಿ ಇದ್ದಾನೆ ಅನಿಸ್ತು ಯಾಕೋ. ಈಗ ಅವನಿಗೆ ಒಂದು ವರ್ಷದ ಮೇಲೆ ಒಂದು ತಿಂಗಳು, eight point thirteen nine nine K G ಇದ್ದಾನೆ. ಸೊ ನನಗೆ ಬೇಜಾರಾಗುತ್ತೆ ಅವನು ವೆಯ್ಟ್ ಇಷ್ಟು ಕಮ್ಮಿ ಇರೋದು. ಹಾಗಾಗಿ ಕ್ಯಾ ವೆಯ್ಟು ಬರೋಕ್ಕೆ ಒಂಚೂರು ರೈಸ್ ಜಾಸ್ತಿ ತಿನ್ನಿಸ್ತಾಯಿದ್ರೆ ವೆಯ್ಟ್ ಬರ್ತಾನೆ ಅಂತ ಡಾಕ್ಟ್ರು ನನ್ನ ಮಗಳಿಗೂ ವೆಯ್ಟ್ ಕಮ್ಮಿ ಇದ್ದಾರೆ ಅಂತ ಅಂದರು. ಅನ್ನ ಜಾಸ್ತಿ ಕೊಡಿ ವೆಯ್ಟ್ ಆಗ್ತಾರೆ ಅಂತ. ಹಾಗಾಗಿ ಚಿನ್ಮಯಿಗೂ ಕೆಂಪಕ್ಕಿಲಿ ಸರಿ ಮಾಡಿದ್ದೀನಿ. ಹಾಗೆ ರೈಸೂ ಜಾಸ್ತಿ ತಿನ್ನಿಸ್ತೀನಿ. ರಾಗಿ ಸರಿ ಸ್ವಲ್ಪ ಕಮ್ಮಿನೇ, ಕಾಳು ಜೊತೆ ರಾಗಿ ಹಾಕಿದ್ದೀನಿ ಅಷ್ಟು ಬಿಟ್ಟರೆ ರಾಗಿ ಸರಿನೇ ಸಪ್ರೇಟಾಗಿ ಮಾಡಿ ತಿನ್ನಿಸ್ತಾಯಿಲ್ಲ. ಇಷ್ಟು ಅವನಿಗೆ ಕೆಂಪಕ್ಕಿ ಸರಿ ಮಾಡಿ ನಾನು ನಮ್ಮ ಅಕ್ಕನ ಮಗ್ಳಿಗೆ ಕೊಟ್ಟೆ. ಸರಿ ತಿರುಗಿಸು ಕೊಡು ಬಂಗಾರಿ ಅಂತ ಅವಳಿಗೆ ಇಷ್ಟ ಮಾಡಿ ಕೊಡೋಕ್ಕೆ ಈ ಥರ ಎಲ್ಲ. ಹಾಗಾಗಿ ಸರಿ ಅಂದ್ಬಿಟ್ಟು ನನ್ನ ಹಸ್ಬೆಂಡ್ಗೆ ಟಿಫನಿಗೆ ಕೊಟ್ಟಿದ್ನಲ್ಲ, ಅವರಿಗೆ ನೀರು ತಗೊಂಡೋಗಿ ಕೊಟ್ಟು ನಂತರ ಹುಡುಗರು ಏನು ಮಾಡ್ತಾಯಿದ್ದಾರೆ ನೋಡಿ. ಅವ್ರಿಗೆ ಒಂದು ರೂಮಲ್ಲಿ ನಾನು ಟಾಯ್ಸೆಲ್ಲ ಹಾಕ್ಕೊಟ್ಟಿದ್ರೆ ಅಪ್ಪ ಸಾಕಾಗೋಗುತ್ತೆ. ಹುಡುಗರು ಎಷ್ಟು ಅಂಡ್ತಾರೆ ಅಂದರೆ ದೊಡ್ಡ ಹುಡುಗರು ಆಟ ಆಡೋದು ಅವ್ರಿಗೇನೋ ಒಂಥರ ಖುಷಿ. ಸರಿ ಅಂದ್ಬಿಟ್ಟು ಸಪ್ರೇಟ್ ರೂಮ್ ಇರೋಕ್ಕೆ ಶುರುವಾಯಿತು. ಅವ್ರು ಅಲ್ಲೇ ಆಟಾಡ್ಕೊತಾರೆ, ಹಾಲಲ್ಲೇನು ಇಟ್ಟಾಡಲ್ಲ. ಈ ರೀತಿ ನೋಡಿ ನನ್ನ ಮಗ ತೀಟೆ, ಅವ್ರು ಆಟ ಆಡ್ತಿದ್ರೆ ಇವನು ಬಿಡೋಲ್ಲ, ಹೋಗಿ ಎಲ್ಲ ಇದು ಮಾಡೋದು ಈ ಥರ ಮಾಡ್ತಾನೆ. ಸೊ ನೋಡಿ ಕಬೋರ್ಡಲ್ಲೇ ಇಕ್ಕೊಂಬಿಟ್ಟಿದಾರಲ್ಲ ಆಟ ಸಾಮಾನೆಲ್ಲ. ಸೊ ಹುಡುಗರು ಆಟ ಆಡೋದಿರುತ್ತಲ್ಲ ಆವಾಗ ಆ ಒಂದು ಆ ಒಂದು ವಯಸ್ಸಲ್ಲಿ ಅವ್ರಿಗೇನು ಯೋಚನೆ ಇಲ್ಲದೆ ಆಟ ಆಡ್ತಿರ್ತಾರಲ್ಲ, ಅದು ಬೆಸ್ಟು. ನಮಗೆ ಆಮೇಲೆ ಆಮೇಲೆ ಯಾವಾಗಲೂ ಇದ್ದಿದ್ದೆ ಒಂದಲ್ಲ ಒಂದು ಯೋಚನೆ ಬರ್ತಾ ಇರ್ತಾರೆ ದೊಡ್ಡವ್ರು ಆತ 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 ಅವ್ರು ಆಟ ಆಡೋ ಟೈಮಲ್ಲಿ ಆಟ ಆಡೋಕ್ಕೆ ಬಿಟ್ಬಿಡಬೇಕು ಅಂತ ನನ್ನ ಒಂದು ಅನಿಸಿಕೆ. ಸೊ ಅವ್ರು ಹೇಗಾದರೂ ಆಟ ಆಡ್ಕೊಳ್ಳಿ ಅಂತ.
ಈ ಥರ ಸರಿ ಅಂದ್ಬಿಟ್ಟು ಚಿನ್ನ ನನ್ನ ಮಗಳು ಅಂದರೆ ನನ್ನ ದೊಡ್ಡಕ್ಕನ ಮಗಳು ಸರಿ ಮಾಡ್ತಾಯಿದ್ದಾಳೆ ನೋಡಿ. ಎಲ್ಲ ಅರ್ಧ ಅರ್ಧ ಹಂಗೆ ಇದೆ, ಅದನ್ನು ಆಮೇಲೆ ಮಾಡ್ಕೊಬೇಕು. ಚಿನ್ಮಯಿಗೆ ಸರಿ ತಿನ್ನಿಸ್ಬಿಡೋಣ, ಅವನಿಗೂ ಟೈಮ್ ಆಗಿದೆ ನೈನ್ ಓ ಕ್ಲಾಕ್ ಅಂದ್ಬಿಟ್ಟು ಚಿನ್ಮಯಿಗೆ ಫಸ್ಟು ಸರಿ ಎಲ್ಲ ತಿನ್ನಿಸಿ ಅವನು ಮಲಿಕೊಂಡ. ನಂತರ ನಾನು ಇನ್ನೂ ಸಾರಿ ಮನಗಿಲ್ಲ, ಅವನು ಆಟಾಡ್ತಿದ್ದ. ನನ್ನ ಹಸ್ಬೆಂಡ್ಗೂ ಟಿಫನ್ ಎಲ್ಲ ಆಯಿತು. ನಾವು ಮಾಡ್ಕೊತಾ ಇದ್ದೀವಿ ಈಗ ಹುಡುಗರಿಗೂ ಮತ್ತು ನನಗೆ ಟಿಫನ್ ಮಾಡಿಕೊಂಡು ತಿಂತಾ ಇರೋದು. ಸೊ ನನ್ನ ಹಸ್ಬೆಂಡು ಚಿನ್ಮಯನ ಮಲಗಿಸೋಕೆ ಹೋಗಿದ್ರು. ಇಷ್ಟು. ಸೊ ನೋಡಿ ಹುಡುಗರು ಏನಂದರು ನಾನು ಮಾಡಿರೋ ಫ್ರೈ ಎಗ್ ರೈಸ್ನ ತಿಂದು ಅಂತ ನೋಡಿ.
ನೀನು ನಮ್ಮ ಮೇಲೆ ಇರ್ಬೇಕು. ಚಿಕನ್ ನಮ್ಮ ಮನೆ. ಇದು ನಮ್ಮಮ್ಮ ಇವ್ರ ಮೇಲೆ, ನಿಮ್ಮ ಮೇಲೆ ಇರ್ಬೇಕು.
ಏನಕ್ಕೆ ಅಂತ ಏನಕ್ಕೆ ನಾನಿರ್ಬೇಕು?
ಇವ್ರ ಮನೆಗೆ ಚೆನ್ನಾಗಿ ಅಡುಗೆ ಮಾಡ್ತೀಯ.
ಅದಕ್ಕೆ
ಎಸ್.
ಯಾಕೆ ನಿಮ್ಮ ಅಮ್ಮ ಚೆನ್ನಾಗಿ ಮಾಡಲ್ವಾ ಮಗನೇ?
ಖಾರ ಹೊಡಿತದೆ.
ಖಾರ ಉಯ್ತದ ನಿಮ್ಮಮ್ಮ?
ನಮ್ಮಮ್ಮ ಸಾಂಬಾರ್ ಮಾಡಲ್ಲ.
ಬರೀ ಸಾಂಬಾರು ಅನ್ನ. ಲಹರಿಗೆ ನೋಡ್ರಿ, ಎಲ್ಲ ಮಾಡಿಕೊಟ್ರು ಅವಳು ತಿನ್ನಲ್ಲ ಊಟ.
ಇವನ್ ಮಾತ್ರ ಚೆನ್ನಾಗಿ ತಿಂತಾಳೆ.
ಹಾಂ, egg rice ಒಂದು ಸಖತ್ ಇಷ್ಟ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಹುಡುಗರೆಲ್ಲ ಯಾವ ರೀತಿ ಹೇಳ್ತಿದ್ದಾರೆ ಅಂತ. ಚಕ್ಕಿ ನಮ್ಮ ಮನೆಗೆ ಇರ್ಬೇಕು ನೀನು, ಟಿಫನ್ ಎಲ್ಲ ಚೆನ್ನಾಗಿ ಮಾಡ್ತೀಯಾ ಹಂಗೆ ಹಿಂಗೆ ಅಂತ ಹೇಳ್ತಾಯಿದ್ರು. ಸೊ ಹಿಂಗೆ ಲಹರಿಗೂ ಅಷ್ಟೇ ಯಾವ egg rice, ಫ್ರೈಡ್ ರೈಸು ಈ ಥರದ್ದೆಲ್ಲ ಇಷ್ಟಪಟ್ಟು ತಿಂತಾಳೆ. ಬಟ್ ಟೊಮೊಟೊ ಬಾತು, ಪಲಾವು ಈ ಥರ ಎಲ್ಲ ಸ್ವಲ್ಪ ಕಮ್ಮಿ ಅವಳು ಇಷ್ಟಪಟ್ಟು ತಿನ್ನೋದು. ಈ ಥರ ಮಾಡ್ತಾಳೆ. ಅದಕ್ಕೆ ಹೇಳ್ತಾಯಿದ್ದೆ ಅಮ್ಮಗೆ ಯಾವ ರೀತಿ ಮಾಡಿಕೊಟ್ರು ಅವಳಿಗೆ ತಿನ್ನಲ್ಲ ನೀಟಾಗಿ ಊಟ ಅಂತ ಈ ರೀತಿ ಹೇಳ್ತಿದ್ದೆ. ಅವ್ರ ಅಮ್ಮಂದಿರು ಮಾಡ್ತಾರೆ, ಹುಡುಗರು ಹಂಗೆ ಹೇಳ್ತಾರೆ ಅಷ್ಟೇ. ಸೊ ಈ ರೀತಿ ಒಟ್ಟು ನಂಗೆ ನಾನೊಂದು ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಮಾಡ್ತೀನಿ ಅಂತ ನಮ್ಮ ಮನೆಗೂ ಅಮ್ಮ ಪಪ್ಪ ಎಲ್ಲ ಹೇಳ್ತಾ ಇರ್ತಾರೆ ಈ ಥರ. ಅವಾಗಿಂದನೂ ಅಷ್ಟೇ, ನಾನು ಈಗ ಮದುವೆ ಆದಮೇಲೆ ಅಂತ ಅಲ್ಲ, ಮದುವೆಗಿಂತ ಮುಂಚೆನೂ ಅಷ್ಟೇ ನಮ್ಮ ಮನೇಲಿ ಟಿಫನ್ನೇ ಆಗಲಿ ಏನೇ ಒಂದಾಗಲಿ ನಾನೇ ಚೆನ್ನಾಗಿ ಮಾಡ್ತಾಯಿದ್ದಿದ್ದು ಅಂತ ನನ್ನ ತಮ್ಮಂಗಂತೂ ತುಂಬ ಇಷ್ಟ, ಹೇಳ್ತಾ ಇರ್ತಾನೆ. ಸೊ ಈ ರೀತಿ. ಓಕೆ ಫ್ರೆಂಡ್ಸ್, ಎಲ್ಲ ಟಿಫನೆಲ್ಲ ಮುಗಿಸಿ ಸ್ವಲ್ಪ ಹೊತ್ತೆಲ್ಲ ಆಟ, ನಾವು ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಮಧ್ಯಾಹ್ನ ನೋಡಿದ್ರಲ್ಲ ಎಲ್ಲ ಹೆಂಗೆ ಹಿಟ್ಟಾಡ್ತಿತ್ತು ಅಂತ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಮಧ್ಯಾಹ್ನಕ್ಕೆ ಚಿಕನ್ ತಂದಿದ್ದರು, ಸಾಂಬಾರು ಮಾಡೋಣ ಹಾಗೆ ಒಂದು ಚಿಕನ್ ಪೆಪ್ಪರ್ ಪೆಪ್ಪರ್ ಚಿಕನ್ ಮಾಡೋಣ ಅಂತ ಮಾಡಿದ್ದೆ. ಟೇಸ್ಟ್ ಸಖತ್ತಾಗಿ ಬಂದಿತ್ತು. ಯಾವ ರೀತಿ ಮಾಡಿದೆ ಅಂತ ತೋರಿಸ್ತೀನಿ. ನನಗೇನೆಂದರೆ ಫಸ್ಟು ಕಿಚನೆಲ್ಲ ಕ್ಲೀನ್ ಆಗಬೇಕು, ಮಾರ್ನಿಂಗ್ ಮಾಡಿರೋದೆಲ್ಲ. ಆಮೇಲೆ ನಾನು ಅಡುಗೆ ಮಾಡೋದು ಯಾವಾಗಲೂ ಅಷ್ಟೇ. ಆಮೇಲೆ ಇನ್ನೊಂದು ಗ್ಯಾಸ್ ನನಗೆ ಯಾವಾಗಲೂ ನೀಟ್ ಇರಬೇಕು, ಶೆಲ್ಫ್ ಯಾವಾಗಲೂ ನೀಟ್ ಇರಬೇಕು. ನನಗೆ ಎಲ್ಲ ಫಸ್ಟು ನಾನು ಅಡುಗೆ ಮಾಡುವಾಗ ಎಲ್ಲ ಹಿಟ್ಟಾಡ್ಕೊಂಬಿಡ್ತೀನಿ, ಆಮೇಲೆ ಮತ್ತು ಅದನ್ನು ಒರೆಸಿ ನನಗೆ ಯಾವಾಗಲೂ ಶೆಲ್ಫು ಮತ್ತು ಗ್ಯಾಸು ನೀಟಾಗಿರಬೇಕು. ಇದೇ ನನಗೆ. ಅದರಲ್ಲೂ ನಮ್ಮ ಮನೇಲಿ ಏನಂದರೆ ಓಪನ್ ಕಿಚನ್ ಇರೋದ್ರಿಂದ ಶೆಲ್ಫು ಕಿಚನ್ ಯಾವಾಗಲೂ ನೀಟಾಗೇ ಇರಲೇಬೇಕು ನನಗೆ ಈ ಥರ. ಸೊ ಹಾಗಾಗಿ ಫಸ್ಟು ಬರ್ತಿದ್ದಂಗೆ ಮಾರ್ನಿಂಗ್ ಮಾಡಿದ್ದೆಲ್ಲ ಪಾತ್ರೆ ಹಾಗೆಲ್ಲ ಹಾಗೆ ಇಟ್ಟಿದ್ದೆ, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆ ಎಲ್ಲ ತೊಳೆಯೋಷ್ಟಕ್ಕೆ ನನ್ನ ಹಸ್ಬೆಂಡ್ ಸ್ವಲ್ಪ ಸಾಂಬಾರಿಗೆಲ್ಲ ರೆಡಿ ಮಾಡಿಕೊಟ್ರು. ಅದನ್ನೆಲ್ಲ ರುಬ್ಬಿ ಮಸಾಲೆ ಹಾಕಿ ಫಸ್ಟು ಸಾಂಬಾರು ಮಾಡಿಕೊಂಡೆ. ನಂತರ ನಾನು ಪೆಪ್ಪರ್ ಚಿಕನ್ ಮಾಡ್ಕೊಂಡಿದ್ದು. ಸೊ ಸಾಂಬಾರು ನನ್ನ ಹಳೆ ವೀಡಿಯೋದಲ್ಲೆಲ್ಲ ತೋರಿಸಿದ್ದೀನಿ.
ಸೇಮು. ಫ ಇವತ್ತು ಹೇಗೆ ಮಾಡಿದೆ ಅಂದರೆ, ಒಂದೊಂದ್ಸಲ ನಾನು ಲೇಟ್ ಬೇರೆ ಆಗೋಗಿತ್ತು, ಮಧ್ಯಾಹ್ನ ಒಂದು ಟೂ ಓ ಕ್ಲಾಕ್ ಆಗೋಗಿತ್ತು. ಹಾಗಾಗಿ ನಾನು ಬೇಗ ಆಗಲಿ ಅಂದ್ಬಿಟ್ಟು ಯಾವುದೇ ಒಂದು ಮಸಾಲೆ ಇದು ಈರುಳ್ಳಿ ಬೆಳ್ಳುಳ್ಳಿ ಶುಂಠಿ ಎಲ್ಲ ಕರ್ಕೊಂಡ್ಲಿಲ್ಲ, ಹಾಗೆ ರುಬ್ಬಿಟ್ಟು ಮಸಾಲೆನ ಎಣ್ಣೆಗೆ ಹಾಕ್ಬಿಟ್ಟು ಫ್ರೈ ಮಾಡಿ ನಂತರ ಕೋಳಿ ಚಿಕನ್ನ ತೊಳೆದು ಹಾಕಿ ಅದನ್ನೆಲ್ಲ ಫ್ರೈ ಮಾಡಿ ಉಪ್ಪು ಅರಿಶಿನ ಪುಡಿ ಹಾಕ್ಬಿಟ್ಟು ನಂತರ ನಾನು ಕಾಯಿ ಚಕ್ಕೆ ಲವಂಗ ಧನಿಯಾ ಪುಡಿ ಖಾರ ಪುಡಿನ ರುಬ್ಕೊಂಡು ಹಾಕಿದ್ದು. ಸೊ ಈ ರೀತಿ ಮಾಡಿದೆ ಟೇಸ್ಟು ಚೆನ್ನಾಗಿ ಬಂದಿತ್ತು. ಒಂದೊಂದು ಸಲ ಏನಾನ ಟೈಮ್ ಆಗಿಲ್ಲ, ಇನ್ನೂ ಟೈಮ್ ಇದೆ ಅಂದರೆ ಸ್ವಲ್ಪ ಎಲ್ಲ ಫ್ರೈ ಮಾಡಿಕೊಂಡು ಎಣ್ಣೆಲಿ ಈರುಳ್ಳಿ ಬೆಳ್ಳುಳ್ಳಿ ಶುಂಠಿ ಎಲ್ಲ ಸ್ವಲ್ಪ ಫ್ರೈ ಮಾಡಿಕೊಂಡು ಮಾಡ್ತೀನಿ, ಈ ಥರ ಮಾಡ್ತೀನಿ. ಸೊ ಅವತ್ತು ಲೇಟ್ ಆಗಿಬಿಟ್ಟಿತ್ತು, ಆಗಲೇ ಟೂ ಓ ಕ್ಲಾಕ್ ಆಗಿಬಿಟ್ಟಿತ್ತು. ಚಿನ್ಮಯ್ಗೂ ಇನ್ನೂ ಲೇಟಾಗಿ ಹೋಗುತ್ತೆ, ನಾವೂ ಊಟ ಮಾಡೋಕ್ಕೆಲ್ಲ ಆಲ್ರೆಡಿ ಮಾಡಿ ಇವಾಗ ಈ ಥರ ಮಾಡ್ತೀನಿ ಅಷ್ಟೊತ್ತಿಗೆ ಒಂದು ಮೂರು ಗಂಟೆ ಆಗುತ್ತದೆ, ಇನ್ನೂ ಎಲ್ಲ ಲೇಟಾಗಿ ಮಾಡ್ಕೊತೀನಿ ಅಷ್ಟೊತ್ತಿಗೆ ಇನ್ನೂ ಒಂದು ಫೋರ್ ಓ ಕ್ಲಾಕ್ ಆಗಿಬಿಡುತ್ತೆ ಅಂದ್ಬಿಟ್ಟು ಫಸ್ಟು ರೈಸ್ಗೆ ಇಟ್ಬಿಟ್ಟು ಆಮೇಲೆ ಚಿಕನ್ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಸೊ ಇದಾದರೆ ಚಿನ್ಮಯಿಗೆ ತಿನ್ನಿಸ್ಬೋದು ಸಾಂಬಾರಾದರೆ ಅಂದ್ಬಿಟ್ಟು ಸಾಂಬಾರು ಫಸ್ಟ್ ಮಾಡಿದೆ. ನಂತರ ಪೆಪ್ಪರ್ ಚಿಕನ್ನು ಸಾಯಂಕಾಲ ಮಾಡ್ಕೊಂಡೊಂದು ಬಿಡು ಅಂದ್ಕೊಂಡಿದ್ದೆ. ನನಗೆ ಯಾಕೋ ಸಾಯಂಕಾಲ ಅಂದರೆ ಅದು ಆವತ್ತಿನ ದಿವಸ ಸಂಡೇ ಬೇರೆ ಅಲ್ವ, ನನ್ನ ಹಸ್ಬೆಂಡ್ ಮನೇಲೇ ಇರ್ತಾರೆ. ಸೊ ಅವ್ರ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕಲ್ವ. ನಾನು ನನಗೆ ಹೆಂಗೆ ಅಂದರೆ ಭಾನುವಾರ ಮಾರ್ನಿಂಗೇ ಅಡುಗೆ ಮಾಡಿಬಿಡ್ಬೇಕು, ಅದನ್ನು ಇದ್ದರೆ ಮಧ್ಯಾಹ್ನ ಸಂಜೆ ತಿನ್ಕೊಬೋದು. ಸೊ ಈ ಭಾನುವಾರ ಅಂದ್ಬಿಟ್ಟು ಮಾರ್ನಿಂಗ್ ಒಂದು ನಾಷ್ಟ, ಮಧ್ಯಾಹ್ನಕ್ಕೊಂದು ಅಡುಗೆ, ನೈಟ್ ಒಂದು ಅಡುಗೆ ಮಾಡ್ಕೊಬೇಕು ಅಂದರೆ ಡೈಲಿ ಮಾಡೋ ಥರನೇ ಆಗೋಗುತ್ತೆ. ಭಾನುವಾರ ನಾನು ಸ್ವಲ್ಪ ನಾವು ರೆಸ್ಟ್ ಮಾಡಬೇಕಲ್ವ ಅನ್ಸೋ ಥರ ನನಗೆ. ಸೊ ಹಾಗಾಗಿ ತಿರ್ಗಿ ಸಂಜೆ ಇನ್ನೇನು ಅಯ್ಯೋ ಪೆಪ್ಪರ್ ಚಿಕನ್ನ ಆವಾಗೇ ಮಾಡಿಬಿಡೋಣ ಅಂತ ಅವಾಗೇ ಹಚ್ಕೊಂಡು ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಟೊಮೊಟೊ ಎಲ್ಲ ಹಚ್ಕೊಂಡು ಮಾಡ್ತಾಯಿದ್ದೀನಿ.
ಕುಚ್ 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 ಕುಚ್. ಅಮ್ಮಾನ್ ಅಮ್ಮ ಹೆಂಗಪ್ಪ ಕರಿಯ ನೀನು? ಕರಿ ಅದಕ್ಕೆ ಅಮ್ಮಾನ್. ಏನ್ ಬೇಕು? ಸೌತೆಕಾಯ ಹಚ್ಚಿಲ್ಲ ಮಗ ನಿನ್ನ ಸೌತೆಕಾಯಿ ಎಲ್ಲ ಹೊಡಿತೀನಿ.
ನೋಡಿ ಚಿನ್ಮಯಿ ಅಡುಗೆ ಮಾಡೋವಾಗ ಕರೆಕ್ಟಾಗಿ ಬಂದ. ಈ ಥರ ಅಡುಗೆ ಮಾಡೋವಾಗ ಕರೆಕ್ಟಾಗಿ ಬಂದ್ಬಿಡ್ತಾನೆ ಅವನು. ಅದು ಕಿಚನ್ ಕಾಣ್ಲಿದಂಗೆ ಇದ್ದಿದ್ರೇನೋ ಸುಮ್ಮನಿರೋನು ಆಟ ಆಡ್ಕೊಂಡು, ಬಟ್ ಎದುರುಗಡೆಗೆ ಹಂಗೆ ಕಾಣುತ್ತಲ್ಲ ನಾನು ಅಡುಗೆ ಮಾ ಅಡುಗೆ ಮಾಡ್ತಿರೋದೆಲ್ಲ, ಬಂದ್ಬಿಡ್ತಾನೆ ಡೈರೆಕ್ಟ್. ಏನಾನ ಎತ್ಕೊಬೇಕು ಅವನಿಗೆ. ಸೊ ನನ್ನ ಹಸ್ಬೆಂಡ್ ಇರೋದ್ರಿಂದ ಭಾನುವಾರ ಸ್ವಲ್ಪ ಅವ್ನು ಎತ್ಕ ಅವ್ರು ಎತ್ಕೊಂಡು ಆಟ ಆಡಿಸ್ತಾ ಇರ್ತಾರೆ ಅವನ್ನ. ನಾನು ಒಬ್ಬಳೇ ಏನಾನ ಇದ್ದು ಅವನ್ನ ನೋಡ್ಕೊಬೇಕು, ಅಡುಗೆನೂ ಮಾಡಬೇಕು ಅಂದರೆ ಸಾಧ್ಯನೇ ಇಲ್ಲ. ಅವನ್ನ ಮನ್ಗಿಸಿದಂಗೆ ಮಾಡ್ಕೊಬೇಕು ಈ ಥರ. ಸೊ ಅವನು ಬಂದ ಅವನ್ನ ಆಟ ಆಡಿಸ್ಕೊಂಡು ಹಾಗೆ ಅವ್ರನ್ನ ನನ್ನ ಹಸ್ಬೆಂಡ್ಗೆ ಕೊಟ್ಟು ಪೆಪ್ಪರ್ ಚಿಕನ್ನು ರೈ ಮಾಡಿದೆ. ಸೊ ಯಾವ ರೀತಿ ಮಾಡಿದೆ ಅಂತ ತೋರಿಸ್ಬಿಡ್ತೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಹಚ್ಚಿಟ್ಕೊಂಡಿರೋದು, ಸ್ವಲ್ಪ ಕರಿಬೇವು ಜಾಸ್ತಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ನಂತರ ಸಣ್ಣಗೆ ಹಚ್ಚಿಟ್ಕೊಂಡಿರೋಂಥ ಈರುಳ್ಳಿ ಹಾಕಿ ಒಂದು ಒಂದು ಚಿಕ್ಕ ಟೊಮೊಟೊನ ಸಣ್ಣಗೆ ಹಚ್ಚಿಟ್ಕೊಂಡಿರೋದು ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡಿಕೊಂಡೆ. ಅದೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ನಂತರ ಸ್ವಲ್ಪ ಅರಿಶಿನ ಪುಡಿ ಹಾಗೆ ಉಪ್ಪನ್ನ ಇವಾಗೆ ಹಾಕ್ತಾಯಿದ್ದೀನಿ. ಇಷ್ಟು ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ಸಾರಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡು ಫ್ರೈ ಮಾಡಿ ಅದರ ಹಸಿ ವಾಸನೆ ಎಲ್ಲ ಹೋದ್ಮೇಲೆ ಸ್ವಲ್ಪ ಅರಿಶಿನ ಪುಡಿ ಉಪ್ಪು ಇಷ್ಟು ಹಾಕೊಂಡು ಫ್ರೈ ಮಾಡಿಕೊಂಡ್ರೆ, ನಾನು ಫಸ್ಟ್ ಟೈಮ್ ಚಿಕನ್ ಪೆಪ್ಪರ್ ಚಿಕನ್ನ ಮಾಡ್ತಿರೋದು ಮಾತ್ರ ಟೇಸ್ಟು ಸಖತ್ತಾಗಿ ಬಂದಿದ್ದು.
ಫಸ್ಟ್ ಟೈಮ್ ಅನ್ನೋಕ್ಕಿಂತ ಫಸ್ಟ್ ಒಂದ್ಸಲ ಯಾವಾಗೋ ಒಂದ್ಸಲ ಮಾಡಿದೆ. ಸೊ ಟೇಸ್ಟ್ ಚೆನ್ನಾಗಿತ್ತು. ಅದು ಸ್ವಲ್ಪ ಖಾರ ಮಾಡಿಬಿಟ್ಟಿದ್ದೆ ಯಾವಾಗೋ ಒಂದು ಒಂದು ವರ್ಷದ ಮುಂಚೆನೇನೋ ಅನಿಸುತ್ತೆ. ಸೊ ಈ ರೀತಿ ಇವತ್ತು ಟ್ರೈ ಮಾಡಿದೆ, ಟೇಸ್ಟು ಸಖತ್ತಾಗಿ ಬಂದಿತ್ತು. ಅದರಲ್ಲೂ ಲೆಗ್ ಪೀಸ್ ಹಾಕ್ಸ್ಕೊಂಬಂದಿದ್ರು ಕಬಾಬ್ ಮಾಡ್ತೀನಿ ಅಂದ್ಬಿಟ್ಟು. ಸೊ ನನಗೆ ಕಬಾಬ್ ಮಾಡೋಕ್ಕೆ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ, ಟೈಮ್ ಬೇರೆ ಆಗಿತ್ತಲ್ವ. ಕಬಾಬ್ ಮಾಡಿ ಎಣ್ಣೆಲೆಲ್ಲ ಫ್ರೈ ಮಾಡ್ಕೊಂಡು ಕೂತ್ಕೊಳ್ಳೋ ಬದಲು ಈ ಥರ ಒಂದು ಗ್ರೇವಿ ಥರ ಮಾಡ್ಕೊಂಡು ತಿನ್ನೋಣ ಸೈಡ್ ಡಿಶ್ಶಾಗಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಮಾಡಿದೆ. ಸೊ ಈರುಳ್ಳಿ ಟೊಮೊಟೊ ಎಲ್ಲ ಬೆಂದಮೇಲೆ ಸ್ವಲ್ಪ ಅರ್ಶಿನ ಪುಡಿ ಉಪ್ಪನ್ನ ಇವಾಗೇ ಹಾಕ್ಬಿಟ್ಟು ಫ್ರೈ ಮಾಡಿಕೊಂಡು ನಂತರ ತೊಳೆದಿಟ್ಕೊಂಡಿರೋಂಥ ಚಿಕನ್ನ ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಪ್ಲೇಟ್ ಮುಚ್ಚಿ ಒಂದು ಐದು ನಿಮಿಷ ಬೇಯಿಸ್ಕೊಬೇಕು ಮೀಡಿಯಮ್ ಫ್ಲೇಮಲ್ಲೇ. ಸೊ ಅದು ಬೇಕು ಚಿಕನ್ನಲ್ಲಿರೋ ನೀರೆಲ್ಲ ಬಿಟ್ಟು ಆ ನೀರೆಲ್ಲ ಆವಿಯಾಗಿ ಚೆನ್ನಾಗಿ ಬೇಯಬೇಕು. ನಂತರ Okay friends, chicken sambar ready ಆಯಿತು. ಸೊ ಅದನ್ನು ಚೆನ್ನಾಗಿತ್ತು, ಸ್ವಲ್ಪ ತೆಳ್ಳಗೆ ಮಾಡಿದ್ದೆ. ನನ್ನ ಮಗಳಿಗೆ ಚಿಕನ್ ಸಾಂಬಾರು ತೆಳ್ಳಗಿದ್ದರೆ ಅನ್ನಕ್ಕೆ ಚೆನ್ನಾಗಿ ಹಾಕ್ಕೊಂಡು ತಿಂತಾಳೆ, ಅದಕ್ಕೆ ಸ್ವಲ್ಪ ತೆಳ್ಳಗೆ ಮಾಡಿದ್ದೆ. ಚಿಕನ್ ಸಾಂಬಾರು ರೆಡಿ ಆಯಿತು. ಈ ಕಡೆ ಚಿಕನ್ನ ಪ್ಲೇಟ್ ಮುಚ್ಚಿ ಬೇಯೋಕೆ ಇಟ್ಟಿದ್ನಲ್ಲ, ಸೊ ನೀರೆಲ್ಲ ಬಿಟ್ಟು ನೀರೆಲ್ಲ ಫುಲ್ಲು ಬಾಯ್ಲಾಗಿ ನಂತರ ಲಾಸ್ಟಿಗೆ ನಾನು ಸ್ವಲ್ಪ ಸೋಯಾ ಸಾಸ್ ಒಂದು ಅರ್ಧ ಟೇ ಒಂದು ಟೇಬಲ್ ಸ್ಪೂನು, ಒಂದು ಅರ್ಧ ಟೇಬಲ್ ಸ್ಪೂನ್ ಸಾಕು. ನಾನು ಇಲ್ಲೊಂದು ಕೆ ಜಿ ಆಗಷ್ಟು ಮಾಡ್ತಾಯಿದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಸೋಯಾ ಸಾಸ್ ಹಾಕಿ ಒಂದು ಎರಡು ಟೇಬಲ್ ಸ್ಪೂನ್ ಪೆಪ್ಪರ್ ಪೌಡ್ರನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋದು ಇಷ್ಟೇ. ಇದ್ರದ್ದೊಂದು ಟೇಸ್ಟ್ ಮಾತ್ರ ಸಕ್ಕತ್ತಾಗಿರುತ್ತೆ. ಪೆಪ್ಪರ್ ಪೌಡ್ರು ನಾನೇ ಮನೇಲಿ ಮಾಡ್ಕೊಂಡಿಟ್ಟಿದ್ದಿತ್ತು, ಅದನ್ನೇ ಹಾಕಿದ್ದೀನಿ. ನಂತರ ಪ್ಲೇಟ್ ಮುಚ್ಚಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಬೇಯಿಸ್ಕೊಳೋದು ಇಷ್ಟೇ. ಸಾಂಬಾರು ರೆಡಿ ಆಯಿತು. ಇದನ್ನು ಇನ್ನೇನು ರೆಡಿ ಆಗೋಗುತ್ತೆ. ಸೊ ರೆಡಿ ಆದಮೇಲೆ ಲಾಸ್ಟಿಗೆ ನೋಡಿ ಚಿಕನಲ್ಲಿ ಎಣ್ಣೆ ಎಲ್ಲ ನೀಟಾಗಿ ಬಿಟ್ಟು ಫ್ರೈ ಆಗಿದೆ. ತೆಳ್ಳಗೆ ನಾನೇನು ಮಾಡ್ಕೊಂಡಿದ್ದೆ, ಸ್ವಲ್ಪ ಗ್ರೇವಿಯಾಗಿ ಇದೆ, ತಿಕ್ಕಾಗಿ ಇನ್ನೂ ಗ್ರೇವಿಯಾಗಿ ಅದು ಚಿಕನ್ಗೆಲ್ಲ ಕಚ್ಕೊಬೇಕು ಆ ಥರ ಬೇಕು ಅಂತ ಅಂದರೆ ನಮ್ಮ ಮನೆ ಕಾರ್ನ್ಫ್ಲೋರ್ ಖಾಲಿ ಆಗಿಬಿಟ್ಟಿತ್ತು.
ಸ್ವಲ್ಪ ಹಿಂಗೆ ಬೆಳ್ಳಾಡಲ್ಲಿ
ಸೊ ಕಾರ್ನ್ಫ್ಲೋರ್ನ ಮಿಕ್ಸ್ ಮಾಡಿ ಒಂದು ಟೇಬಲ್ ಸ್ಪೂನ್ ಕಾರ್ನ್ಫ್ಲೋರ್ನ ಹಾಕಿ ಅದರಲ್ಲಿ ನೀರು ಹಾಕಿ ಮಿಕ್ಸ್ ಮಾಡಿ ಅದನ್ನು ಲಾಸ್ಟಿಗೆ ಆ್ಯಡ್ ಮಾಡ್ಕೊಂಡ್ರೆ ಇಷ್ಟೇ ಮುಗೀತು. ನನ್ನ ಮನೆಗೆ ನನ್ನ ಹತ್ರ ಕಾರ್ನ್ಫ್ಲೋರ್ ಇರಲಿಲ್ಲ, ಸೊ ಹಾಗಾಗಿ ಕಾರ್ನ್ಫ್ಲೋರ್ ಏನು ಹಾಕಲಿಲ್ಲ, ಪರವಾಗಿಲ್ಲ ಹಿಂಗೆ ಇರಲಿ ಅಂದ್ಬಿಟ್ಟು ಮಾಡಿಕೊಂಡೆ. ಟೇಸ್ಟ್ ಮಾತ್ರ ಅಲ್ಟಿಮೇಟಾಗಿ ಸಖತ್ತಾಗಿ ಬಂದಿತ್ತು. ಕರಿಬೇವನ್ನ ಹಾಕ್ತಾಯಿದ್ದೀನಿ ಲಾಸ್ಟಿಗೆ.
ಏ ಅನ್ನಕ್ಕೆ ಹಾಕಿ ಇದು ಮಾಡ್ತಾರಲ್ಲ ನನ್ನ ಮಗನೇ, ಅನ್ನ ತಿನ್ನೋದೇ ಉಳುಪ ಉಳ್ಬಿಡ್ದು ಬೇಡ ತಿಂತಿ.
ಅಮ್ಮ, ಸೌತೆಕಾಯಿ ಹಚ್ಕೊಡ್ಬಾ ಇಲ್ಲಿ.
ಓಕೆ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕಾಣ್ತಿದೆ, ಹಾಗೆ ತಿನ್ನಬೇಕು ಅನ್ನಿಸ್ತಿದೆ ಅಲ್ವಾ? ನನಗೇನೆ ಇನ್ನೊಂದ್ಸಲ ವಾಯ್ಸ್ ಓವರ್ ಕೊಡೋವಾಗ ನೋಡ್ತಾ ಇದ್ದರೆ ವಿಡಿಯೋದಲ್ಲಿ ತಿನ್ನಬೇಕು ಅನ್ನಿಸ್ತಾಯಿತ್ತು. ಸೊ ಈ ರೀತಿ ಟೇಸ್ಟು ಹಾಗೆ ಸಖತ್ತಾಗಿ ಬಂದಿತ್ತು. ಸಿಂಪಲಾಗಿ ಮಾಡ್ಕೊಬೋದು ಪೆಪ್ಪರ್ ಚಿಕನ್ನು. ಬೇಗ ಟಾ ಟೈಮಿಂಗ್ಸು ಅಷ್ಟೇ ಕಮ್ಮಿ ಟೈಮಿಂಗ್ಸ್ ಹಿಡಿಯುತ್ತೆ, ಬೇಗನೂ ಮಾಡ್ಕೊಬೋದು. ಹುಡುಗರು ಎಲ್ಲ ಚೆನ್ನಾಗಿದೆ ಅಂದರು. ಹುಡುಗರಿಗೋಸ್ಕರ ಕಮ್ಮಿನೇ ಖಾರ ಹಾಕಿದ್ದೆ ನಾನು, ಇಲ್ಲಾಂದರೆ ಹುಡುಗರುಗಳು ತಿನ್ನಲ್ಲ, ಹಾಗಾಗಿ ಕಮ್ಮಿನೇ ಹಾಕಿದ್ದೆ. ಸೊ ಊಟ ಎಲ್ಲ ಮುಗಿಸಿ ಎಲ್ಲರೂ ಚಿನ್ಮಯಿಗೆ ಸ್ನಾನ ಮಾಡಿಸ್ಕೊಂಡು ಅಲ್ಲೇ ನಮ್ಮ ಮನೆ ಹತ್ರ ಲಾಸ್ಟ್ ಮೇ ಲಾಸ್ಟ್ ಟೈಮ್ ವೀಡಿಯೋದಲ್ಲಿ ಹಾಕ್ತಾಯಿರ್ತೀನಿ ನಾನು, ಲಹರಿನ ಆಟ ಆಡೋಕೆ ಕರ್ಕೊಂಡು ಹೋಗ್ತೀವಿ. ಇಲ್ಲೇ ಲಹರಿ ಗಾರ್ಡನ್ ಅಂತ ಇದೆ, ಅಲ್ಲಿ ಕರ್ಕೊಂಡು ಹೋಗ್ತೀವಿ. ಅಲ್ಲಿ ಕರ್ಕೊಂಡೋಗು ಚಿಚ್ಚ ಅಂತ ಕೇಳ್ತಾಯಿದ್ರು ಹುಡುಗರು. ಅವ್ರನ್ನೆಲ್ಲ ಕರ್ಕೊಂಡು ಒಂದ್ಸಲ ಹೋಗಿ ಬಿಟ್ಟು ನಾನು ಆಮೇಲೆ ಹೋಗ್ತಾಯಿದ್ದೀನಿ. ನಾನು ಹೋಗ್ತಾ ಇರೋದಂದರೆ ನಾನು ಸ್ವಲ್ಪ ನನ್ನ ಫ್ರೆಂಡು ಸ್ಯಾರಿ ಕುಚ್ಚು ಕೊಡೋಕೆ ಕಿತ್ ಕುಚ್ಚು ಕಟ್ಟೋಕ್ಕೆ ಕೊಟ್ಟಿದ್ಲು, ಅದ್ರದ್ದೊಂದಷ್ಟು ಥ್ರೆಡ್ ತೊಗೊಬೇಕಾಯ್ತು, ಹಾಗಾಗಿ ನಾನು ಹೋಗಿದ್ದೆ. ಥ್ರೆಡೆಲ್ಲ ತೊಗೊಂಡು ಮತ್ತು ಹುಡುಗರು ನೋಡಿ ಆಟ ಆಡ್ತಾಯಿದ್ದಾರೆ. ಅವ್ರಿಗೆ ತುಂಬ ಖುಷಿ ಆಗೋಯ್ತು ಅಲ್ಲಿ ಆಟ ಆಡೋ ತಾವು ಕರ್ಕೊಂಡೋಗಿದ್ದಕ್ಕೆ. ಹೀಗೆ ಮಕ್ಕಳನ್ನ ಒಂಥವ ಆಟ ಆಡೋಕ್ಕೆ ಕರ್ಕೊಂಡೋದ್ರೆ ಎಷ್ಟು ಎಂಜಾಯ್ ಮಾಡ್ತಾರಲ್ವ. ಒಂದು ವಾರಕ್ಕೊಂದ್ಸಲಿ ಈ ಥರ ಮಕ್ಕಳನ್ನ ಕರ್ಕೊಂಡು ಹೋಗ್ತಾಯಿದ್ರೆ ಅಲ್ಲಿ ಇಲ್ಲಿ ಆಟ ಆಡೋತ್ತವ ಅವ್ರಿಗೇನೋ ಒಂಥರ ಖುಷಿ, ಹಾಗೆ ಮೈಂಡು ಫ್ರೆಶ್ ಆಗುತ್ತೆ. ಅವ್ರಿಗೂ ಆಚೆ ಪ್ರಪಂಚ ನೋಡ್ತಾಯಿದ್ರೆ ಒಂಥರ ಅವ್ರಿಗೇನೋ ಒಂಥರ ಆ್ಯಕ್ಟಿವ್ ಆಗಿ ಚೆನ್ನಾಗಿರ್ತಾರೆ ಅಂತ ನನ್ನ ಅನಿಸಿಕೆ. ಸೊ ಈ ಥರ ಹುಡುಗರುಗಳು ಅಲ್ಲಿ ಕರ್ಕೊಂಡೋದ್ಮೇಲೆ ಅವರ ಖುಷಿ ನೋಡ್ಬೇಕಾಯ್ತು ಎಷ್ಟು ಅಂತ. ನನಗೆ ಭಯ, ನನಗೆ ಫಸ್ಟು ನನಗೆ ಆ ಜೋಕಾಲಿ ಕಂಡ್ರೆ ನನಗೆ ತುಂಬ ಭಯ, ಯಾಕೆ ಅಂತ ನಾನೊಂದು ಚಿಕ್ಕ ವಯಸ್ಸಲ್ಲಿ ಬಿದ್ದು ಬಿಟ್ಟಿದ್ದೆ ಜೋಕಾಲಿ ಮೇಲಿಂದ. ಅದು ಆವಾಗಿಂದ ನನಗೆ ತುಂಬ ಭಯ. ಬಿದ್ದರು ಅಂತ ಮಕ್ಳಿಗೂ ಅಷ್ಟೇ ಮತ್ತೆ ಬೇಡ ಬೇಡ ಅಂತ ಬಿಟ್ಬಿಡ್ಬಾರ್ದು, ಆ ಭಯ ಹೋಗಬೇಕು, ಮತ್ತು ಆಡು ಅಂತ ಬಿಡಬೇಕು. ಸೊ ಈ ಥರ ನನ್ನ ಮಗಳಿಗೆ ನಾನು ಭಯದಲ್ಲೇ ಬೆಳೆಸ್ಬಿಟ್ಟೆ ಸ್ವಲ್ಪ. ಅವಳಿಗೆ ಸ್ವಲ್ಪ ಭಯ ಇದೆ ಏನೇ ಒಂದು ಆಡೋವಾಗೂ. ಅವಳು ಈಗ ಈಗ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಇರೋದು. ಸೊ ನನ್ನ ಮಗನಿಗೆ ಅದಕ್ಕೆ ಈಗಿಂದನೇ ರೂಢಿ ಮಾಡ್ತಾಯಿದ್ದೀನಿ, ಕುಂಡಿಸ್ಕೊಂಡು ಅವನ್ನ ಅಷ್ಟಾಗಿ ಭಯ, ನನಗೆ ಭಯ ಇತ್ತು ಅವಳನ್ನ ಬೆಳೆಸೋವಾಗ ಹೇಗೆ ಏನು ಅಂತ. ಅವಳು ಎಲ್ಲನೂ ಲೇಟಾಗಿ ಕಲ್ತ್ಲು. ಆದರೆ ಚಿನ್ಮಯಿ ಹತ್ತು ತಿಂಗಳಿಂದನೇ ಸ್ಟಾರ್ಟ್ ಮಾಡ್ಕೊಂಡು ಅವನ ಆ್ಯಕ್ಟಿವಿಟಿ ಆಗಿರ್ಬೋದು, ಬೇಗನೆ ಓಡಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೇ ಆಗಿರ್ಬೋದು, ಯಾವುದೇ ಒಂದು ಆ್ಯಕ್ಟಿವಿಟಿನೂ ಚೆನ್ನಾಗಿ ಬೇಗನೆ ಇದು ಮಾಡ್ತಾನೆ, ಬೇಗ ಅರ್ಥ ಮಾಡ್ಕೊತಾನೆ, ಬೇಗ ಇದು ಮಾಡ್ತಾನೆ. ಅದೊಂದು ನನಗೆ ಖುಷಿ ಆ್ಯಕ್ಟಿವಾಗಿ. ಹಾಗಾಗಿ ಅವ್ರನ್ನ ಆಟಾಡೋಕ್ಕೆ ಬಿಟ್ಬಿಡಬೇಕು, ಏನೇ ಒಂದು ಅಷ್ಟೇ ಭಯದಲ್ಲಿ ಬೆಳೆಸ್ಬಾರ್ದು ಅಂತ ನನ್ನ ಒಂದಿದು. ಸೊ ಓಕೆ ಫ್ರೆಂಡ್ಸ್, ಕರ್ಕೊಂಬಂದ್ವಿ ಅಲ್ಲೇ ಎಲ್ಲ ಆಟಾಡ್ಕೊಂಡು ಒಂದು ಫೈವ್ ತರ್ಟಿ ಆಗಿತ್ತು. ನಾವು ಅಲ್ಲೊಂದು ಸ್ವಲ್ಪ ಹೊತ್ತು ಒಂದು ಅವರ್ ಆಟ ಆಡಿಸಿ ಆಮೇಲೆ ಮನೆಗೆ ಬಂದಿದ್ದು. ಸೊ ಅಲ್ಲಿಂದ ಇದು ಏನಂದರೆ ಅಲ್ಲಿ ಪಕ್ಕದಲ್ಲೇ ಲಹರಿ ಡಾಬಾ ಅಂತ ಇದೆ. ಸೊ ಅಲ್ಲೊಂದು ಪಾರ್ಟಿ ಅಂತ ಇಟ್ಬಿಟ್ಟಿದ್ರು. ಹಾಗಾಗಿ ತುಂಬ ವಾಯ್ಸು ಒಂದು ಸಾಂಗು ಹಾಕ್ಕೊಂಡು ಜಾಸ್ತಿ ಎಂಜಾಯ್ ಮಾಡೋ ಥರ ಈ ರೀತಿ ಸಾಂಗ್ ಬರ್ತಿತ್ತು. ನಾನು ಅದಕ್ಕೆ ವಾಯ್ಸ್ ಓವರೇ ಕೊಡ್ತಾಯಿದ್ದೀನಿ. ಇಲ್ಲಾಂದರೆ ಅಲ್ಲಿ ಆಟ ಆಡ್ತಿದ್ದಿದ್ದೆಲ್ಲ.
ಏ ಅಲ್ಲಿಂದ ಬಿಡ್ರಿ, ಹಾಂ ಅಲ್ಲ ಇಟ್ಕೊಂತೀನಿ.
ಏಯ್ ಬಿದ್ದೋತಾನೆ.
ಚಿಕ್ಕಿ ಮಾ ಚಿಕ್ಕಿ
ಇಟ್ಕೊಳಮ್ಮ.
ಚಿಕ್ಕಿ ಒಬ್ರಾದ್ಮೇಲೆ ಒಬ್ರು.
ನೋಡ್ತಾ ಇರ್ಬೋದು ಸಾಂಗ್ ಬರ್ತಿದೆ ಅಲ್ಲಿ, ಜೋರಾಗಿ ಸಾಂಗ್ ಹಾಕ್ಕೊಂಡು ಯಾರೋ ಪಾರ್ಟಿ ಥರ ಸ್ವಲ್ಪ ಮಾಡ್ತಾಯಿದ್ರು ಡಾಬಾದಲ್ಲೇ. ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾ ಇರೋದು. ಇಲ್ಲಾಂದರೆ ಅಲ್ಲಿ ಮಾತಾಡಿರೋದು ಹುಡುಗರು ಖುಷಿ ಪಟ್ಟಿರೋದೆಲ್ಲ ವಾಯ್ಸ್ ಇತ್ತು. ಸೊ ಅದು ಆ್ಯಡ್ ಮಾಡಿಕೊಂಡ್ರೆ ಆ ವಾಡ ಬರುತ್ತೆ, ಕಾಪಿರೈಟ್ ಆಗುತ್ತೆ ಅಂತ ಭಯ. ಸೊ ಹಾಗಾಗಿ ವಾಯ್ಸ್ ಓವರೇ ಕೊಡ್ತಾಯಿದ್ದೀನಿ. ನನಗೆ ಇನ್ನೊಂದೇನೆಂದರೆ ಆ ಜೋಗಲಲ್ಲಿ ಫಸ್ಟ್ ಟೈಮ್ ಕುತ್ಕೊಂಡು ಆಟ ಆಡಿಸ್ತಿರೋದು ಭಯ ಸಿಕ್ಕಾಪಟ್ಟೆ. ಜೋರಾಗಿ ತಳ್ತೀನಿ ಅಂದರು ನನ್ನ ಹಸ್ಬೆಂಡು. ನನಗೆ ಬೇಡ ಬೇಡ ಅಂತ ಅಂತ ಅಂದೆ. ಸೊ ನೋಡಿ ಹುಡುಗರು ಎಷ್ಟು ಜೋರು ಜೋರಾಗಿ ಆಡ್ತಿದ್ದಾರೆ, ನನಗೆ ಭಯ ಅದರಲ್ಲೇನೋ. ನನಗೆ ತಲೆ ಗಿರ್ರನ್ನಕ್ಕೆ ಸ್ಟಾರ್ಟ್ ಆಗ್ಬಿಡ್ತು ಒಂದು ಎರಡು ಸೆಕೆಂಡು, ಆಮೇಲೆ ಸರೋಯ್ತು. ಚಿನ್ಮಯನ ಕುಂಡಿಸ್ಕೊಂಡು ಆಡಿಸ್ತಾಯಿದ್ದೀನಿ ನೋಡಿರಿ. ಹಾಡು ಬರ್ತಾ ಇರೋದಕ್ಕೆ ಸಾಂಗ್ ಡ್ಯಾನ್ಸ್ ಆಡ್ತಾಯಿದ್ರು ಹುಡುಗರುಗಳು. ಸೊ ಅವ್ರಿಗೇನೋ ಒಂಥರ ಖುಷಿ, ಇನ್ನೂ ಇರ್ತೀವಿ ಅಂದರು. ಸೊ ಮೋಡ ಫುಲ್ಲು ಇದಾಗ್ಬಿಟ್ಟಿತ್ತು, ಮಳೆ ಬರೋ ನಾವು ಹಾಗಾದರೂ ಒಂದು ಎರಡು ನಿಮಿಷ ಲೇಟಾಗಿ ಹೋಗಿದ್ರು ಫುಲ್ಲು ಮಳೆಯಲ್ಲಿ ನೆನ್ಕೊಂಬರ್ಬೇಕಾಗಿತ್ತು. ಸದ್ಯ ಹೆಂಗೋ ಮನೆಗೆ ಬಂದು ತಲುಪಿದ್ವಿ, ಆಮೇಲೆ ಮಳೆ ಬಂತು, ಇಲ್ಲಾಂದರೆ ಚಿನ್ಮಯನ ನೆನ್ಸ್ಕೊಂಡು ಬರಬೇಕಾಗಿತ್ತು. ಸೊ ಈ ಥರ ನೋಡಿರಿ. ಚಿನ್ಮಯನೂ ಅಷ್ಟೇ ಈ ಈ ಆಟ ಆಡೋದ್ರ ಮೇಲೆ ಕುಂಡಿಸಿದ್ಕೆ ಅವನು ಮತ್ತೆ ಅವ್ರ ಅಪ್ಪ ಕರೆದ್ರು ಬರ್ತಾ ಇರಲಿಲ್ಲ, ಮತ್ತೆ ತಿರುಗಿಸ್ ಪಪ್ಪ ಆಟ ಆಡಿಸು ಅಂತ ಕೇಳ್ತಾ ಇದ್ದ. ಈ ಥರ ಕರ್ಕೊಂಡು ಹೋಗ್ತಾ ಇರಬೇಕು ನಾವು. ದೂರ ದೂರ ಕರ್ಕೊಂಡು ಹೋಗೋಕ್ಕಾಗಲಿಲ್ಲ ಅಂದರೆ ಈ ಹತ್ರ ಸಣ್ಣ ಪುಟ್ಟ ಆಟ ಆಡೋಕ್ಕೆ ಪಾರ್ಕಿಗೆಲ್ಲ ಮಕ್ಕಳನ್ನ ಕರ್ಕೊಬೇಕು, ಕರ್ಕೊಂಬರಬೇಕು. ತುಂಬ ಖುಷಿಪಟ್ಟು ಆಡ್ತಾರೆ ಅಂತ ನನ್ನ ಒಂದು. ಓಕೆ ಫ್ರೆಂಡ್ಸ್, ಸಂಡೇ vlog ಇದಾಗಿರುತ್ತೆ. ಇನ್ನು ಮುಂದಕ್ಕೆ ವೀಡಿಯೋಗಳು ತುಂಬ ಇದೆ ಅಪ್ಲೋಡ್ ಮಾಡೋದು. ಖಂಡಿತವಾಗ್ಲೂ ಒಂದೊಂದೇ ವೀಡಿಯೋ ಅಪ್ಲೋಡ್ ಮಾಡ್ತೀನಿ ನೋಡಿ. ಯಾರಿಗೆಲ್ಲ ಈ ಒಂದು ವಿಡಿಯೋದಲ್ಲಿ ಏನಾದರೂ ತಪ್ಪಾಗಿ ಮಾತಾಡಿದರೆ ದಯವಿಟ್ಟು ಕ್ಷಮಿಸಿ. ಹಾಗೆ ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಯಿತೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye, thank you for watching.